ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿರುವಿಬ್ಬಂದಿ ನೀನು. ಕಂಬದಿನೊ ಬಿಂಬದಿನೊ ಮೋಕ್ಷವರಿಂಗಾಯ್ತು, ಸಿಂಬಳದಿನೊಣ ನೀನು ಮಂಕುತಿಮ್ಮ. ನಂಬು ನೀಂ ದೈವವನು, ನಂಬು ಸ್ವಯಂಭುವನು, ನಂಬು ಸಾಂಬನ ಮನದಿ ತುಂಬು ಭಕ್ತಿಯನು. ಬಿಂಬವೋ ಕಂಬವೋ ನಂಬಿಕೆಯ ಮಾತ್ರದಿಂ ಇಂಬುಗೊಳ್ವದು ಜೀವ ಮಂಕುತಿಮ್ಮ. ನಂಬು ನೀಂ ದೈವವನು, ನಂಬು ಸ್ವಯಂಭುವನು, ನಂಬು ಸಾಂಬನ ನದಿ ತುಂಬು ಭಕ್ತಿಯನು. ಶ್ರದ್ಧೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ನಾವೇನು ಹೇಳ್ತೇವೆ? ನಂಬಿಕೆ. ಸಂಸ್ಕೃತದಲ್ಲಿ ಏನು ಹೇಳ್ತಾರೆ? ಶ್ರದ್ಧೆ. ಯೋಯ ಶ್ರದ್ಧ ಸ ಏವ ಸಹ. ನಮ್ಮ ಶ್ರದ್ಧೆ ಹೇಗೆಯೋ ನಮ್ಮ ಬದುಕು ಹಾಗೆ ಅಂತ ಹೇಳ್ತಾನೆ ಕೃಷ್ಣ. ಭಗವದ್ಗೀತೆಯಲ್ಲಿ ಅನೇಕ ಬಾರಿ ಈ ಶ್ರದ್ಧೆ ಬಗ್ಗೆ ಹೇಳ್ತಾರೆ. ನಂಬು ಅರ್ಜುನ, ನಾನೇನು ಹೇಳ್ತಿದ್ದೇನೆ ನಂಬು ನೀನು. ಸದ್ಯಕ್ಕೆ ನಿನ್ನ ಅನುಭವದಲ್ಲಿ ಇಲ್ಲದಿದ್ರೂ ತೊಂದರೆ ಇಲ್ಲ, ನನ್ನ ಮಾತಿನ ಮೇಲೆ ಶ್ರದ್ಧೆ ಇಟ್ಟು ನಾನು ಹೇಳಿದ ಹಾಗೆ ನಡೆ, ನೀನು ಉದ್ಧಾರ ಆಗುತ್ತೆ ಅಂತ ಹೇಳ್ತಾನೆ. ಸಂಶಯಾತ್ಮ ವಿನಶ್ಯತಿ, ಸಂಶಯ ಪಟ್ಟರೆ ನೀನು ಉದ್ಧಾರ ಆಗಲ್ಲ ಅಂತ ಹೇಳ್ತಾನೆ. ಬಹಳ ಶಕ್ತಿಶಾಲಿಯಾದಂತಹ ಒಂದು ವಸ್ತು ನಮ್ಮ ಬದುಕಿನಲ್ಲಿ ಶ್ರದ್ಧೆ. ಒಂದು ಸುಭಾಷಿತವು ಆ ಶ್ರದ್ಧೆ ಬಗ್ಗೆ ಒಂದು ಮಾತು ಹೇಳುತ್ತೆ. ಮಂತ್ರೇ ತೀರ್ಥೇ ತಥಾ ದೇವೇ ದೈವಜ್ಞೇ ಭೇಷಜೇ ಗುರೌ ಯಾದೃಶೀ ಭಾವನಾ ಕುರ್ಯಾತ್ ಸಿದ್ಧಿರ್ಭವತಿ ತಾದೃಶಿ. ಮಂತ್ರದಲ್ಲಿ, ತೀರ್ಥದಲ್ಲಿ, ದೇವರಲ್ಲಿ, ದೈವಜ್ಞ ಅಂದರೆ ಜ್ಯೋತಿಷಿಯಲ್ಲಿ, ಭಿಷಕ್ ಅಂದರೆ ವೈದ್ಯನಲ್ಲಿ ಹಾಗೂ ಗುರು ಗುರುವಿನಲ್ಲಿ ನೀವು ಯಾವ ರೀತಿ ಭಾವನೆ ಇಡ್ತೀರೋ ಆ ರೀತಿ ಆಗ್ತದೆ ಅಂತ ಹೇಳ್ತಾರೆ. ಮಂತ್ರ ಸಹಜವಾಗಿ ರಾಮ, ಕೃಷ್ಣ ಅಷ್ಟೇ ಇರ್ತದೆ ಅದರಲ್ಲಿ. ಅದನ್ನು ಜಪಿಸುವುದರಿಂದ ಏನಾಗ್ತದೆ ಅಂತ ನಾವು ಸಂಶಯ ಪಟ್ಟರೆ ಬಹುಶಃ ಅದು ನಮಗೇನು ಪ್ರಯೋಜನ ಆಗಲಿಕ್ಕಿಲ್ಲ. ಅದೇ ಆ ರಾಮ ಮಂತ್ರ ನನ್ನ ಪಾಪವನ್ನೆಲ್ಲ ತೊಳೆದು ನನ್ನನ್ನು ಉದ್ಧಾರ ಮಾಡುವ ಶಕ್ತಿ ಇದೆ ಅನ್ನೋ ಶ್ರದ್ಧೆ ಇಟ್ಟುಕೊಂಡು ಜಪಿಸಿದರೆ ಅತ್ಯುತ್ತಮ ಫಲವನ್ನು ನೀಡುತ್ತದೆ. ಅಲ್ಲ, ನಮಗೆ ಶ್ರದ್ಧೆ ಇಲ್ಲದೇ ಇದ್ರೂ ಜಪಿಸಿದರೆ ಫಲ ನೀಡ್ತದೆ, ಅದರ ಪ್ರಶ್ನೆ ಬೇರೆ. ಹೇಗಾದರೂ ಆಗಲಿ ಜಪಿಸಬೇಕು ನಾವು, ಆದರೆ ಶ್ರದ್ಧೆ ಇಟ್ಟು ಜಪಿಸಿದರೆ ಫಲ ಜಾಸ್ತಿ. ತೀರ್ಥಕ್ಷೇತ್ರಕ್ಕೆ ಸ್ನಾನಕ್ಕೆ ಹೋದಾಗ ಗಂಗಾ ನದಿ ನೀರು ನೋಡಿ, ಅರೆ ನಮ್ಮೂರಿನ ಹೊಳೆ ನೀರು ಹೀಗೆ ಇದೆ ಅಂದರೆ.